ಹಾಯ್ ಫ್ರೆಂಡ್ಸ್, ಇದು ಬಂದು ಮಂಗಳವಾರ ಬೆಳಗಿನ ಜಾವ 3:30ಗೆ, ಬೆಳಗಿನ ಜಾವ 3:30ಗೆ ಮಳೆ ಸ್ಟಾರ್ಟ್ ಆಯಿತು. ಇನ್ನು ನೋಡ್ತಾ ಇರ್ಬೋದು, ಮುಂಚು ಗುಡುಗು, ಕರೆಂಟ್ ಕೂಡ ತೆಗೆದುಬಿಟ್ಟಿದ್ರು. 3:30ಗೆ ಸ್ಟಾರ್ಟ್ ಆಗಿರೋ ಮಳೆ ಎಷ್ಟೊತ್ತಾದರೂ ಕೂಡ ಬಿಡಲಿಲ್ಲ. ಇದಿನ್ನು ಸ್ಟಾರ್ಟಿಂಗ್ ಬರ್ತಾ ಇದೆ, ಬರ್ತಾ ಬರ್ತಾ ತುಂಬ ಮಳೆ ಬಂದುಬಿಡ್ತು. ಇನ್ನು ನೋಡ್ತಾ ಇರ್ಬೋದು, ಇಷ್ಟು ಮಳೆಗೇನೆ ಚಪ್ರ ಕೆಳಗೆಲ್ಲ ಕೂಡ ಸೋರ್ಬಿಟ್ಟಿದೆ. ಮತ್ತು ಪಟ್ಲೆ ಮರಿ ಹತ್ರ ಕೂಡ ನೀರೆಲ್ಲ ಬಂದುಬಿಟ್ಟಿದ್ವು, ಅಷ್ಟು ಮಳೆ ಬಂತು. ಇನ್ನು ಇವಾಗ ಟೈಮ್ ಬಂದು 8:45 ಆಗಿತ್ತು. 8:45 ಆದರೂ ಕೂಡ ಇನ್ನು ಮಳೆ ಬಿಟ್ಟಿತ್ತು. ಇನ್ನು ಮೋಡ ಕೂಡ ತುಂಬ ಇತ್ತು, ಬಿಸಿಲಂತೂ ಬಂದೇ ಇರಲಿಲ್ಲ 8:45 ಆದರೂ ಕೂಡ. ಇಲ್ಲಿ ನೋಡ್ತಾ ಇರ್ಬೋದು, ನಾಯಿ ಎಲ್ಲ ಆಟ ಆಡ್ತಾ ಇದ್ದಾವೆ. ಇದು ಎದುರು ಮನೆ ನಾಯಿ ಎರಡು, ಅಲ್ಲಿರೋದೇ ಇಲ್ಲ, ಯಾವಾಗಲೂ ನಮ್ಮ ಮನೆ ಹತ್ರನೇ ಇರ್ತವೆ. ನೈಟ್ ಅಷ್ಟೇ ಇಲ್ಲೇ ಬಂದು ಮಲ್ಕೊಂಡಿರ್ತವೆ. ನೋಡ್ತಾ ಇರ್ಬೋದು ಮಳೆ, ಇನ್ನು ವಾತಾವರಣ ಕೂಡ ಒಂಥರ ತುಂಬ ಕೂಲಾಗಿತ್ತು. ಮತ್ತು ನೋಡ್ತಾ ಇರ್ಬೋದು, ಇನ್ನು ಮೋಡ ಕೂಡ ಜಾಸ್ತಿ ಇತ್ತು. ಮತ್ತೆ ಬರುತ್ತೇನೋ ಅಂತ ಅಂದ್ಕೊಂಡ್ವಿ, ಸದ್ಯ ಬರಲಿಲ್ಲ. ಒಂದು 12 ಗಂಟೆ 12:30ಗೆ ಸ್ವಲ್ಪ ಬಿಸಿಲು ಬಂತು ಲೈಟಾಗಿ ಅಷ್ಟೇ. ಮತ್ತು ಅಲ್ಲಿವರೆಗೂ ಇನ್ನೂ ಮೋಡನೂ ಆಗಿತ್ತು, ಮತ್ತು ಸ್ವಲ್ಪ ಸ್ವಲ್ಪ ಹನಿ ಕೂಡ ಬರ್ತಾಯಿತ್ತು. ವೆದರ್ ಈ ಥರ ಇದ್ರಂತೂ ತುಂಬ ಇಷ್ಟ ಆಗುತ್ತೆ, ಈ ಥರನೇ ಇರಬೇಕು ಅನಿಸ್ಬಿಡ್ತು ಒಂದೊಂದು ಸತಿ. ನೋಡ್ತಾ ಇರ್ಬೋದು, ಹೂವಿನ ಗಿಡ ಎಲ್ಲ ಜಗ್ಗೋಗ್ಬಿಟ್ಟಿದೆ, ಅಷ್ಟು ಮಳೆ ಬಂತು, ತುಂಬ ಬಂತು. ಮತ್ತು ಸ್ವಲ್ಪ ಕೆರೆಗೆ ನೀರು ಕೂಡ ಬಂದು ಅಷ್ಟೊಂದು ಬಂತು ಮಳೆ. ಇಲ್ಲಿ ನೋಡಿ, ಇವೆಲ್ಲ ಕೊನೆ ಇದಾವಲ್ವ, ಅವೆಲ್ಲ ಸ್ವಲ್ಪ ಸ್ಟ್ರೈಟಾಗಿದ್ದು ನೀಟಾಗೆ. ಇವಾಗ ಮಳೆ ಬಂದು ನೈಟು ಫುಲ್ಲು ಕೂಡ ಎಲ್ಲ ಇವೆಲ್ಲ ಕೂಡ ಬಗ್ಗಿ ಹೋಗ್ಬಿಟ್ಟಿದ್ವು, ಅಷ್ಟು ಮಳೆ ಬಂದುಬಿಟ್ಟಿತ್ತು. ಇನ್ನು ಚಿಕ್ಕ ಚಿಕ್ಕ ಗಿಡ ಅಲ್ವಾ, ಬೇಗನೆ ಬಗ್ಗೋಗ್ಬಿಡುತ್ತೆ ಸ್ವಲ್ಪ ಜಾಸ್ತಿ ಮಳೆ ಬಂದರೆ. ಇಲ್ಲಿ ನೋಡ್ಬೋದು, ರೋಡಲ್ಲಿ ಇನ್ನೂ ನೀರು ಕೂಡ ಹೋಗ್ತಾ ಇದ್ವು, ಅಷ್ಟು ಮಳೆ ಬಂತು, ಚೆನ್ನಾಗಿ ಬಂತು ಮಳೆ ಮಾತ್ರ. ಇನ್ನು ಚಪ್ಪರದ ಕೆಳಗೆಲ್ಲ ಫುಲ್ ಸೋರ್ಬಿಟ್ಟಿತ್ತು, ಮತ್ತು ರೂಮ್ ಕೂಡ ಸೋರಿತ್ತು, ಅಡುಗೆ ಮನೆ ಕೂಡ ಸೋರಿತ್ತು. ಪಾತ್ರೆ ಎಲ್ಲ ಇಟ್ಟಿದ್ದೆ ನೈಟೇ ಕೂಡ, ಮಳೆ ಬಂದ ತಕ್ಷಣವೇ ಮತ್ತೆ ಇದಾಗ್ಬಿಡುತ್ತಂತ ಹೇಳಿ. ಇಲ್ಲಿ ನಾಯಿ ಕೂಡ ಇನ್ನು ಆಟ ಆಡ್ತಾ ಇದ್ದಾವೆ, ಇಲ್ಲ ಗುಂಡ ಕೂಡ ಆಟ ಆಡ್ತಾ ಇದ್ದಾನೆ, ನಮ್ಮ ಸಹನ ಆಟ ಆಡಿಸ್ತಾ ಇದ್ದಾಳೆ. ಇನ್ನು ಮಕ್ಳಿಗೆ ಮಳೆ ಬಂದ್ರಂತೂ ಇನ್ನು ಓಕೆ ಹೊರಗಡೆ ಹೋಗೋದು ಕೂಡ ಆಗೋದಿಲ್ಲ, ಅದಕ್ಕೆ ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ. ಇನ್ನು ಇದು ಬಂದು ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ನಾನೇನು ಅದನ್ನು ವೀಡಿಯೋ ಮಾಡಲಿಲ್ಲ, ಕರೆಂಟ್ ಕೂಡ ಇರಲಿಲ್ಲ ಅಲ್ವಾ, ಇನ್ನು ಚಾರ್ಜಿಂಗ್ ಕೂಡ ಸ್ವಲ್ಪ ಇತ್ತು, ಮತ್ತು ಯಾವಾಗ ಬರುತ್ತೆ ಏನಂತೇಳ್ಬಿಟ್ಟು ವೀಡಿಯೋ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ ನಾನು. ಅದಕ್ಕೆ ಇವಾಗ ಏನೇನು ಬೇಕು ಐಟಮ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊಟ್ಟೆ ಎಲ್ಲ ಹಾಕಿರ್ತೀವಲ್ವ, ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಫ್ರೈ ಆಗಿ ಸ್ವಲ್ಪ ಗಟ್ಟಿ ಗಟ್ಟಿ ಆಗೋವರೆಗೂ. ಇನ್ನು ಹಂಗೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹಂಗೆ ಸ್ವಲ್ಪ ಪ್ಲೇಟ್ ಮುಚ್ಚಿಬಿಡ್ತೀನಿ ನಾನು, ಒಳಗಡೆನೆ ಚೆನ್ನಾಗಿ ಬೇಯೋ ಥರ. ಆಮೇಲೆ ಸ್ವಲ್ಪ ತೆಗೆದ್ಬಿಟ್ಟು ಇನ್ನು ತಳ ಎಲ್ಲ ಸ್ವಲ್ಪ ಹತ್ತಿರುತ್ತೆ, ನೀಟಾಗೆಲ್ಲ ಇದು ಮಾಡ್ಕೋಬೇಕು. ಚೆನ್ನಾಗಿತ್ತು ಮೊಟ್ಟೆ ಫ್ರೈ ಮಾತ್ರ. ಇನ್ನು ಮಾಡಿದ್ದೆ, ಮತ್ತು ಸ್ವಲ್ಪ ಬಿಸಿ ಅನ್ನ ಮಾಡಿದ್ದೆ, ಏನಾದರೂ ಮಾಡೋಣ ಅಂತೇಳಿ. ಇನ್ನು ನುಗ್ಗೆ ಸೊಪ್ಪು ಕೂಡ ಇತ್ತು, ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಬೆಳಗ್ಗೆ ಸ್ವಲ್ಪ ಲೇಟ್ ಆಯ್ತಲ್ವ ಮಳೆ ಬಂದಿರೋದ್ರಿಂದ, ಇನ್ನು ಸೊಪ್ಪು ಅದೆಲ್ಲ ಮಾಡ್ಕೊಳೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತಂತ ಹೇಳಿ ನಾನು ಹೆಂಗೆ ಮೊಟ್ಟೆ ಇತ್ತು ಮನೆಯಲ್ಲಿ, ಮೊಟ್ಟೆ ಫ್ರೈ ಮಾಡಿ ಅನ್ನ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಟೈಮ್ ಒಂದು 12:30 1 ಗಂಟೆ ಅನಿಸುತ್ತೆ ಸರಿ ಕರೆಕ್ಟಾಗಿ. ಸ್ವಲ್ಪ ಇಷ್ಟು ಲೈಟಾಗಿ ಬಿಸಿಲು ಬಂತು. ಇನ್ನು ಪಾತ್ರೆ ಕೂಡ ತುಂಬ ಪಾತ್ರೆ ಇದ್ದು, ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನು ಅಲ್ಲೇ ಇಟ್ಟಿದ್ದೀನಿ, ಇನ್ನು ಸ್ಟ್ಯಾಂಡಿಗೆ ಜೋಡಿಸಿಲ್ಲ. ನೋಡ್ತಾ ಇರ್ಬೋದು ಅಂತ ಒಂದು ಸ್ವಲ್ಪ ಬೆಡ್ಶೀಟ್ ಇತ್ತು ಒಂದು, ಹಾಗೆ ಒಗೆದ್ಬಿಟ್ಟು ಅದನ್ನು ಕೂಡ ಒಣಗಾಕಿದ್ದೆ. ನನ್ನ ಮಗ ಕೂಡ ಮಲಗಿಬಿಟ್ಟಿದ್ದಾನೆ. ಗೊತ್ತಿಲ್ಲ, ಒಂದು ದಿನ ಮುಂಚೆನೇ ಸ್ವಲ್ಪ ನೆಗಡಿ ಥರ ಆಗಿತ್ತು, ಬಿಡು ನೆಗಡಿ ಆಗಿದೆ ಅಂತ ಅಂದ್ಕೊಂಡೆ ನಾನು. ಆಗಲೇ ಒಂದೆರಡು ದಿನದಿಂದ ಸ್ವಲ್ಪ ಜ್ವರ ಜಾಸ್ತಿ ಇತ್ತು. ಇನ್ನು ನೈಟ್ ಅಂತೂ ಫುಲ್ಲು ಮಳೆ ಮಳೆ ಅಲ್ವಾ, ಮಳೆಯಿಂದನೂ ಸ್ವಲ್ಪ ಜಾಸ್ತಿನೇ ಜ್ವರ ಬಂದುಬಿಟ್ಟಿತ್ತು. ಇವನಿಗೆ ಕೈ ಕಾಲು ಮತ್ತು ಸ್ವಲ್ಪ ಎಲ್ಲ ತಣ್ಣಗಿತ್ತು, ತಲೆ ಮಾತ್ರ ಹಿಂಗೆ ಮುಟ್ಟಕ್ಕಾಗ್ತಾ ಇರಲಿಲ್ಲ, ಅಷ್ಟು ಬಿಸಿ ಇತ್ತು ತಲೆ. ಇನ್ನು ಸ್ವಲ್ಪ ಸಂಜೆ ಬಿಸಿಲು ಕಡಿಮೆ ಆದಮೇಲೆ ಸಂಜೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿ ಇನ್ನು ನನ್ನ ಅಡುಗೆ ಕೆಲಸ ಕೂಡ ಬೇಗ ಮುಗಿಸ್ದೆ. ಮತ್ತು ಮಧ್ಯಾಹ್ನಕ್ಕೂ ಆಗುತ್ತೆ, ಮತ್ತು ಸಂಜೆಗೂ ನೈಟಿಗೂ ಕೂಡ ಆಗುತ್ತೆ, ಒಂದು ಸತಿ ಮಾಡಿಬಿಡೋಣ ಅಂತ ಹೇಳಿ ಸೊಪ್ಪೆಲ್ಲ ನೈಟೇ ಬಿಡಿಸಿಟ್ಟಿದ್ದೆ. ಒಂದು ಸ್ವಲ್ಪನೇ ಮಾಡಿದ್ದು, ಜಾಸ್ತಿ ಕೂಡ ಮಾಡಲಿಲ್ಲ. ಇನ್ನು ಸೊಪ್ಪೆಲ್ಲ ಸ್ವಲ್ಪ ತೊಳೆಯೋಕೆ ಇಟ್ಬಿಟ್ಟು ಇನ್ನು ಬೇಳೆ ಕೂಡ ಸ್ವಲ್ಪ ಕ್ಲೀನ್ ಮಾಡಿ ಅದನ್ನು ತೊಳೆದು ಹಾಕೋಣ ಅಂತೇಳ್ಬಿಟ್ಟು, ಅಂದರೆ ಬೇಯೋದಕ್ಕೆ ಹೆಸ್ರು ಕೂಡ ಇಟ್ಟಿದ್ದೆ, ನೀರು ಕೂಡ ಇಟ್ಟಿದ್ದೆ. ನೀರು ಕೂಡ ಆಗಲೇ ಸ್ವಲ್ಪ ಚೆನ್ನಾಗೆ ಕಾಯ್ತಾ ಇದ್ವು. ಮತ್ತು ಬೇಳೆ ಎಲ್ಲ ಹಾಕ್ಬಿಟ್ಟು ಇನ್ನು ಸೊಪ್ಪೆಲ್ಲ ಮಾಡಿ ಮತ್ತು ಬಸ್ಸಾರು ಮಾಡೋಣ ಅಂದ್ಕೊಂಡೆ. ಬಸ್ಸಾರಿಗೆ ಕಾಯಿ ಇದ್ದರೆ ಚೆನ್ನಾಗಿತ್ತು, ತೆಂಗಿನಕಾಯಿ. ಇನ್ನು ತೆಂಗಿನಕಾಯಿ ಇರಲಿಲ್ಲ, ಇನ್ನು ಅದಕ್ಕೋಸ್ಕರ ನಾನು ಬಸ್ಸಾರು ಮಾಡಲಿಲ್ಲ. ಅದರೊಳಗೆ ಸುಮ್ಮನೆ ಕಿವುಸಾಂಬ್ರ ಥರ ಮಾಡಿದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅದು ಕೂಡ. ಇನ್ನು ಜಾಸ್ತಿ ಕೂಡ ಸೊಪ್ಪು ಇರಲಿಲ್ಲ, ಒಂದು ಸ್ವಲ್ಪನೇ ಅಲ್ವ ಇದ್ದಿದ್ದು, ಅದಕ್ಕೆ ಇನ್ನು ಬಸ್ಸಾರು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಕಿವುಸಾಂಬ್ರ ಥರ ಮಾಡಿದೆ. ಇನ್ನು ನಮ್ಮ ಅಣ್ಣ ನೋಡ್ತಾ ಇರ್ಬೋದು, ಇಲ್ಲ ಹಣ್ಣು ಕಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಜಾಸ್ತಿ ಹಣ್ಣಾಗ್ಬಿಟ್ಟಿತ್ತು, ತುಂಬ ಸ್ವೀಟ್ ಇತ್ತು ಹಣ್ಣು ಮಾತ್ರ. ಇನ್ನು ಗುಂಡನಿಗೆ ಸ್ವಲ್ಪ ಜ್ವರ ಇತ್ತಲ್ಲ, ಸ್ವಲ್ಪ ಕಡಿಮೆ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಸ್ವಲ್ಪ ತಿನ್ನಿಸಿದ್ವಿ. ಅವನೇನು ತಿಂತಾನೇ ಇಲ್ಲ ಸರಿಯಾಗಿ, ಅಂದರೆ ಫುಲ್ಲು ನೆಗಡಿ ಆಗಿದೆ ಅಲ್ವಾ, ಅದಕ್ಕೆ ಟೇಸ್ಟ್ ಏನು ಸಿಗ್ತಾ ಇಲ್ಲ. ಆದರೂ ಕೂಡ ತುಂಬ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇದ್ದ. ಇನ್ನು ಜ್ವರ ಅಂತೂ ಸಿಕ್ಕಾಪಟ್ಟೆ ಜ್ವರ ಇತ್ತು, ಮುಟ್ಟಕ್ಕೆ ಆಗ್ತಾ ಇರಲಿಲ್ಲ ಪಾಪ, ಅಷ್ಟು ಜ್ವರ ಇತ್ತು. ನೋಡ್ತಾ ಇರ್ಬೋದು, ಈ ಥರ ಮಾಡಿದೆ ಕ್ಯೂಸಾಂಬ್ರದ ಥರ. ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊ, ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ನಾವು ಬೇಳೆದೆಲ್ಲ ಬೇಯಿಸಿರ್ತೀವಲ್ಲ ಸೊಪ್ಪು ಬೇಳೆ, ಅದನ್ನು ಸ್ವಲ್ಪ ಹಾಕ್ಕೊಂಬಿಟ್ಟು ಇನ್ನು ಎಲ್ಲ ಮಿಕ್ಸಿಗೆ ಹಾಕಿದೆ. ಒಂದು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಇನ್ನು ಸುಮ್ಮನೆ ನೀರಲ್ಲಿ ಇರುತ್ತಲ್ಲ, ಅದೇ ನೀರಿಗೆ ಕಲಸಿಟ್ಟಿದ್ದೆ. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಾಗಿತ್ತು. ಮತ್ತು ಸೊಪ್ಪು ಬಂದು ಸ್ವಲ್ಪ ಸಿಂಪಲಾಗಿ ಒಗ್ಗರಣೆ ಹಾಕಿದೆ. ಕಾಯಿದ್ರೆ ಚೆನ್ನಾಗಿರುತ್ತೆ ತೆಂಗಿನಕಾಯಿ, ಇನ್ನು ಇಲ್ವಲ್ವ, ಇನ್ನು ಅದಕ್ಕೋಸ್ಕರ ಸುಮ್ಮನೆ ಸಿಂಪಲಾಗೆ ಮಾಡಿದೆ. ಇನ್ನು ಬಿಸಿ ಅನ್ನ ಕೂಡ ಮಾಡಿಟ್ಟಿದ್ದೆ. ಮಾಡಿಟ್ಬಿಟ್ಟು ಇನ್ನು ನಮ್ಮ ಅಣ್ಣನ ಕರ್ಕೊಂಡು ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ಇನ್ನು ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ಕೈ ಕಾಲೇ ಆಡೋಲ್ಲ, ಅಷ್ಟೊಂದು ಇದಾಗ್ಬಿಡುತ್ತೆ, ತುಂಬ ಜ್ವರ ಬಂದುಬಿಟ್ವು. ಇನ್ನು ನಾವು ಡೈಲಿ ತೋರಿಸ್ತೀವಲ್ವ, ಅಲ್ಲೇ ಕ್ಲಿನಿಕ್ ಹೋಗಿ ತೋರಿಸ್ತಾ ಇದ್ದೀವಿ. ಈಗ ಇಂಜೆಕ್ಷನ್ ಮಾಡ್ತಾಯಿದ್ದಾರೆ. ಪಾಪ ತುಂಬ ಹತ್ಬಿಟ್ಟ, ನೋವಾಗುತ್ತೆ ಪಾಪ ಮಕ್ಕಳಿಗೆ, ತಡ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ನು ತಿಂಗಳಲ್ಲಂತೂ ಒಂದೆರಡು ಸತಿ ಇಂಜೆಕ್ಷನ್ ಮಾಡಿಸಿರ್ತೀವಿ. ಮೊನ್ನೆ ಅವ್ರ ಅಪ್ಪಾಜಿ ಬಂದಾಗ ಕರ್ಕೊಂಡೋಗಿ ಹೊಟ್ಟೆ ನೋವಿಗೆ ಮತ್ತು ಭೇದಿ ಹೋಗ್ತಾ ಇತ್ತು, ಅದಕ್ಕೆ ಅವಾಗ ಒಂದು ಇಂಜೆಕ್ಷನ್ ಮಾಡಿಸ್ಕೊಬಂದಿದ್ವಿ. ಇನ್ನು ಮಾಡಿಸ್ಕೊಬಂದು ಒಂದು 20 ದಿನ ಕೂಡ ಆಗಲಿಲ್ಲ, ಮತ್ತೆ ಸ್ವಲ್ಪ ಜ್ವರ ಸ್ಟಾರ್ಟ್ ಆಗಿದೆ. ಇನ್ನು ಅದಕ್ಕೋಸ್ಕರ ಮಾಡಿಸ್ಕೊಂಬಂದ್ವಿ. ಇನ್ನು ಅಂಕಿತ ಕೂಡ ಬಂದಿದ್ಲು, ಅವಳು ಸ್ವಲ್ಪ ಕೆಲಸ ಇತ್ತು, ಅವಳು ಕೆಲಸ ಮುಗಿಸ್ಕೊಂಡು ಇನ್ನು ನಾನು, ನಮ್ಮಣ್ಣ, ಅಂಕಿತ ಮೂರು ಜನ ಹೋಗಿದ್ವಿ. ಇನ್ನು ನೋಡ್ತಾ ಇರ್ಬೋದು ಯಾವ ಥರ ಅಳ್ತಿದ್ದೆ. ನನಗಂತೂ ತುಂಬ ಬೇಜಾರಾಗ್ಬಿಡ್ತು, ನನಗೆ ಅಳು ಬಂದುಬಿಡ್ತು ಅಷ್ಟು ಇದು. ಮತ್ತು ಮಕ್ಕಳಂದ್ಮೇಲೆ ಅಷ್ಟೇ ಅಲ್ವಾ. ಇನ್ನು ಇಂಜೆಕ್ಷನ್ ಮಾಡಿಸ್ಕೊಂಡು ಟಾನಿಕ್ಕೆಲ್ಲ ತೊಗೊಂಬಿಟ್ಟು ಇನ್ನು ಪಕ್ಕದಲ್ಲೇ ಕ್ಲಿನಿಕ್ ಪಕ್ಕದಲ್ಲೇ ಬೇಕ್ರಿ ಇದೆ. ಇನ್ನು ಗೊತ್ತಲ್ಲ ಮಕ್ಕಳಂದಮೇಲೆ ಆಟ ಮಾಡ್ತಾನೆ ಇರ್ತಾರೆ. ಇನ್ನು ಏನು ಕೊಡಿಸ್ಲಿಲ್ಲ ಅಂದರೆ ಸಮಾಧಾನನೇ ಮಾಡ್ಕೊಳ್ಳೋದಿಲ್ಲ. ಅಟ್ಲೀಸ್ಟ್ ಬೇಕ್ರಿ ಆದರೂ ತೋರಿಸ್ಬಿಟ್ರಂತೂ ಅವ್ರಿಗೆ ಒಂಥರ ಸಮಾಧಾನ ಆಗುತ್ತೆ, ಏನಾದರೂ ಕೊಡಿಸ್ತಾರೆ ಅಂತೇಳ್ಬಿಟ್ಟು ಇನ್ನು ಸುಮ್ಮನೆ ಆಗ್ತಾನೆ. ಅಲ್ಲಿಗೂ ಟೈಮ್ ತುಂಬ ಹೊತ್ತಾಗಿತ್ತು. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತೇಳ್ಬಿಟ್ಟು ಇವಾಗ ಮಕ್ಕಳಿಗೆ, ಅಂಕಿತ ಕೂಡ ಮಕ್ಕಳಿದಾರಲ್ವ, ಅವಳು ಕೂಡ ಏನಂತ ತೊಗೊಳೋಣ ಅಂತೇಳ್ಬಿಟ್ಟು ಬಿಸ್ಕೆಟ್ ಅದೆಲ್ಲ ತೊಗೊತಾ ಇದ್ಲು. ಮತ್ತೆ ಮನೆಗೆ ವಾಪಸ್ ಬಂದ್ವಿ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ 9:15 ಆಗಿದೆ. ಇನ್ನು ಬಂದಾಗಿಂದ ಅವನು ಕೈಯೇ ಬಿಡಲಿಲ್ಲ. ಮತ್ತು ಸುಮ್ಮನೆ ಇಂಜೆಕ್ಷನ್ ಬೇರೆ ಮಾಡಿದ್ರಲ್ವ, ಅಮ್ಮ ನೋವಾಗ್ತಿದೆ ನೋವಾಗ್ತಿದೆ ಅಂತ ಪಾಪ ಒಂಥರ ಫೀಲ್ ಮಾಡ್ಕೊತಾ ಇದ್ದ. ಇನ್ನು ನಾನು ಜೊತೆಗೆ ಎತ್ಕೊಂಡು ಸಮಾಧಾನ ಮಾಡಿಕೊಂಡೇ ಇದ್ದೆ. ನಾನು ಏನು ವೀಡಿಯೋ ಮಾಡಲಿಲ್ಲ. ಮತ್ತು ಮನೆಗೆ ಬಂದಾಗ ಇನ್ನು ಮಧ್ಯಾಹ್ನನೇ ಅಡುಗೆ ಮಾಡಿ ಹೋಗಿದ್ದು ನನಗೆ ಒಳ್ಳೆಯದಾಯಿತು. ಇನ್ನು ಅವನಿಗೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಸಿರಪ್ಪೆಲ್ಲ ಹಾಕಿ ಮಲಗಿಸಿದ್ದೀನಿ, ಮಲ್ಕೊಂಬಿಟ್ಟ. ಇನ್ನು ನೋಡ್ತಾ ಇರ್ಬೋದು ಜೋಲಿಯಲ್ಲಿ ಮಲ್ಕೊಂಡಿದ್ದಾನೆ ಅವನು. ಕೆಳಗಂತೂ ಮಲಗೋದೇ ಇಲ್ಲ, ಯಾವಾಗಾದ್ರೂ ಒಂದು ಸತಿ ಕೆಳಗೆ ಇಳಿತಾನೆ, ಜಾಸ್ತಿ ಜೋಲಿಯಲ್ಲೇ ಮಲ್ಕೊತಾನೆ. ಇನ್ನು ಅದಕ್ಕೆ ಆಗಲೇ ಮಳೆ ಅಂದರೆ ಮೋಡ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಫುಲ್ಲು ಗಾಳಿ ಬೇರೆ ಬೀಸ್ತಾ ಇದೆ. ಯಾವ ಟೈಮಲ್ಲಿ ಮಳೆ ಬರುತ್ತಂತ ಕೂಡ ಗೊತ್ತಿಲ್ಲ. ಇನ್ನು ಕರೆಂಟ್ ಕೂಡ ತೆಗೆದ್ಬಿಡ್ತಾರೆ ಸ್ವಲ್ಪ ಜಾಸ್ತಿ ಗಾಳಿ ಬೀಸಿದ್ರೆ, ಅದಕ್ಕೆ ನೋಡ್ಕೊಂಡಿದ್ದೀನಿ. ಮಲಗಿದ್ದಾನೆ ಸದ್ಯಕ್ಕೆ. ಈಗ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಾಗ ಸ್ವಲ್ಪ ಜ್ವರ ಎಲ್ಲ ಬಿಟ್ಟಿದ್ವಿ. ಇವಾಗ ಕೂಡ ಅಷ್ಟೇ ತುಂಬ ಬೆವೀತಾ ಇದ್ದಾನೆ. ಸದ್ಯ ಚೆನ್ನಾಗಿ ಬೆವ್ತ್ರೆ ಸ್ವಲ್ಪ ಜ್ವರ ಎಲ್ಲ ಕಡಿಮೆ ಆಗುತ್ತೆ ಅಂತಾನೆ. ಇನ್ನು ಮೈ ಕೂಡ ತಣ್ಣಗಿದೆ, ತಲೆ ಕೂಡ ಬಿಸಿ ಇಲ್ಲ. ತಲೆ ಬಿಸಿ ಇತ್ತು ಅವನಿಗೆ, ಇವಾಗ ಫುಲ್ಲು ತಣ್ಣಗಾಗಿದೆ. ಆದರೂ ಕೂಡ ನೆಗಡಿ ಟಾನಿಕ್ ಹಾಕಿದ್ದೀನಿ, ಜ್ವರದ್ದು ಹಾಕಿಲ್ಲ ನಾನು, ನೋಡೋಣ ಅಂತ ಹೇಳಿ. ಹಂಗೆ ಎದ್ದಿರ್ತೀನಲ್ವ, ಸ್ವಲ್ಪ ಏನಾದರೂ ಕಿರಿಕಿರಿ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಆಗಲೇ ಸ್ವಲ್ಪ ಜ್ವರ ಇದ್ದರೆ ಅಂತೇಳಿ. ಆಮೇಲೆ ಹಾಕೋಣ ಅಂತೇಳಿ ಇವಾಗ ನೆಗಡಿ ಟಾನಿಕ್ ಒಂದು ಹಾಕಿದ್ದೀನಿ. ಅವನಿಗೆ ಮೂಗೆಲ್ಲ ಫುಲ್ಲು ಕಟ್ಕೊಂಡ್ಬಿಟ್ಟಿದೆ. ಅಲ್ಲಿಗೂ ಎಲ್ಲ ಸ್ವಲ್ಪ ತಣ್ಣೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿದೆ ಮೂಗೆಲ್ಲ, ಸ್ವಲ್ಪ ಉಸಿರಾಡೋಕ್ಕಾಗಲಿ ಅಂತ ಹೇಳಿ. ಇವಾಗ ಆರಾಮ್ಸೆ ಮಲ್ಕೊಂಡಿದ್ದಾನೆ, ಟಾನಿಕ್ ಹಾಕಿದ್ದೀನಿ. ಇನ್ನು ಊಟ ಕೂಡ ಆಯಿತು. ಇನ್ನು ಪಾತ್ರೆ ತೊಳಿಲಿಲ್ಲ ನಾನು, ಎಲ್ಲ ಹೊರಗಡೆ ಇಟ್ಬಿಟ್ಟಿದ್ದೀನಿ. ಇವಾಗ ಪಾತ್ರೆ ತೊಳ್ಕೊಂಡಿದ್ರಂತೂ ಆಗೋದಿಲ್ಲ. ಮತ್ತು ಗಾಳಿ ಬೇರೆ ಭಾಳ ಬೀಸ್ತಾ ಇದೆ ಫುಲ್ಲು. ಇಲ್ಲಿ ಕಂಬ ಇತ್ತಲ್ಲ, ಅಲ್ಲಿ ಲೈಟ್ ಬೇರೆ ಇವತ್ತು ಬಿದ್ದಿಲ್ಲ. ಅದು ಒಂದೊಂದು ಸತಿ ಬರ್ತಾ ಇರುತ್ತೆ, ಒಂದೊಂದು ಸತಿ ಹೋಗ್ತಾ ಇರುತ್ತೆ, ಆ ಥರ ಆಗ್ತಾ ಇದೆ. ಅದಕ್ಕೆ ಪಾತ್ರೆ ತೊಳೆಯೋದು ಬೇಡ, ಬೆಳಗ್ಗೆ ಎದ್ದ ತಕ್ಷಣನೇ ಸ್ವಲ್ಪ ತೊಳ್ಕೊಳೋಣ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೀನಿ. ಅವನ್ನೆಲ್ಲ ಹೊರಗಡೆನೇ ಇಟ್ಟಿದ್ದೀನಿ, ಒಳಗಡೆ ಏನು ಇಟ್ಟಿಲ್ಲ. ಇನ್ನು ಹೊರಗಡೆ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ನೋಡಬೇಕು, ಬೆಳಗ್ಗೆ ಬೇಗ ಎದ್ಬಿಟ್ಟು ಕೆಲಸ ಮಾಡ್ಕೊಳೋಣ ಅಂತ. ಇವಾಗ ಅವ್ನಿಗೆ ಬೇರೆ ಹುಷಾರಿರಲ್ಲ, ಕೈ ಬಿಡೋದಿಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಚೆನ್ನಾಗೆ. ಆದರೂ ಕೂಡ ಯಾಕೋ ಸ್ವಲ್ಪ ಒಂದು ಸ್ವಲ್ಪ ಯೋಚನೆ ಆಗಿದೆ ನನಗೆ.
ಅದಕ್ಕೋಸ್ಕರ ಸುಮ್ಮನೆ ಇದ್ದೀನಿ, ನೋಡಬೇಕು. ಚೆನ್ನಾಗಿ ಮಲಗಿದ್ದಾನೆ ಸದ್ಯಕ್ಕೆ ಈಗ. ನಿದ್ದೆ ಮಾಡಲಿ ಅಂತೇಳ್ಬಿಟ್ಟು ಇನ್ನು ಸುಮ್ಮನೆ ಕೂತ್ಕೊಂಡೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.